ಜನನಿಯ ಜಾಣೆ ಕೇಳುವ ತನ್ನ ಜನನಿಯ ಮಾಲಿನಿ
ಸ್ವಾಮಿ, ಎಷ್ಟು ಅಭಿಮಾನಿ ವರ್ಗದವರಿದ್ದಾರೆ ಹೇಳಿ. ನನ್ನ ಕುರಿತಾಗಿ ಎಲ್ಲರೂ ಹಾಡುವ ಮಾತುಗಳೇನು? ಜಾಣೆ ಚಂದ್ರಾವಳಿ ಎನ್ನುವುದು ಹಾಗೆ. ಈ ಜಾಣೆ ಎನ್ನುವ ಒಂದು ಹೆಸರು ಬರಬೇಕಾದರೆ ಆ ಬುದ್ಧಿವಂತಿಕೆಯ ಲಕ್ಷಣಗಳು ಆ ಹೆಣ್ಣಿನಲ್ಲಿ ಇರಬೇಕು. ಎಲ್ಲವರಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ನಾನು ಯಾರು ಪರಿಚಯ ಆಯ್ತು ನಿಮಗೆ? ನಂದಗೋಕುಲದಲ್ಲಿ ಇದ್ದವರು. ನಾನು ಮದುವೆ ಆಗಿರುವುದು ನಂದಗೋಪನಿಗೆ. ಹಾಗೆ ಗಂಡನ ಮನೆಗೆ ಬಂದು ಕೆಲವೇ ಸಮಯಗಳು ಕಳೆದು ಹೋಯಿತು. ತವರು ಮನೆ ಕಡೆಗೆ ನಾನು ಹೋಗಲಿಲ್ಲ. ಹೋಗಬೇಕಂತ ಅನ್ನಿಸಿದ್ರು ಹೋಗುವ ಸಂದರ್ಭವು ನನಗೆ ಕೂಡಿ ಬರಲಿಲ್ಲ. ಏನು ಮಾಡೋಣ ಹೇಳಿ? ಮದುವೆಯಾದ ಮೇಲೆ ಕಷ್ಟವೋ ಸುಖವೋ, ಲಾಭವೋ ನಷ್ಟವೋ, ಹೆಣ್ಣಾದವಳು ಗಂಡನ ಜೊತೆಯಲ್ಲಿ ಬಾಳು ಮಾಡಿದರೆ ಅದೊಂದು ಸಾರ್ಥಕತೆ. ಹಾಗಾಗಿ ಹೊಂದಿಕೊಂಡು ನಾನು ಇಲ್ಲಿದ್ದೇನೆ. ಆದರೆ ಏನು ಮಾಡೋಣ? ಕೆಲವು ಹೆಣ್ಣು ಮಕ್ಕಳು ಪಾಪ ಮದುವೆಯಾಗಿ ಹೋದ ಕಡೆಗೆ ಒಳ್ಳೆಯದು ಕೆಟ್ಟದ್ದು ನನಗೆ ಗೊತ್ತಿಲ್ಲ. ಅತ್ತೆ ಮಾವಂದಿರ ಕಾಟ ತಾಳಲಾರದೆ ಅದೆಷ್ಟೋ ಹೆಣ್ಣು ಮಕ್ಕಳು ನೇಣಿಗೆ ಶರಣಾದವರಿಲ್ವಾ? ಜೀವನವೇ ಬೇಡ ಅಂತ ಅನ್ನಿಸಿದವರಿಲ್ವಾ? ನನಗಂತ ಪರಿಸ್ಥಿತಿ ಬರಲಿಲ್ಲ. ಬಂದರೂ ಕೂಡ ನಾನು ಅದರ ಬಗ್ಗೆ ಭಯಪಡುವವಳು ಅಲ್ಲ. ಆ ಜಾಣತನ ನನ್ನಲ್ಲಿ ಉಂಟು. ಕುಳಿತರೆ ಕುಳಿತದ್ದು ತಪ್ಪು ಆಯ್ತಂತ ಹೇಳುವ ಅತ್ತೆ ಇದ್ದಾರೆ. ನಿಂತರೆ ನಿಂತದ್ದೇ ತಪ್ಪು ಅಂತ ಹೇಳುವ ಗಂಡ ಇದ್ದಾರೆ. ಆವಾಗ ಏನು ಮಾಡಬೇಕು? ಕುಳಿತರೆ ಕುಳಿತದ್ದು ತಪ್ಪು ಎಂದು ಹೇಳುವಂತ ಅತ್ತೆಯ ಎದುರಿನಲ್ಲಿ ನಿಂತೇ ಇರುವುದು, ನಿಂತದ್ದು ತಪ್ಪು ಅಂತ ಹೇಳುವ ಗಂಡನ ಎದುರಲ್ಲಿ ಕೂತಿರುವುದು. ಆಗ ಹೊಂದಾಣಿಕೆ ಆಗ್ತದಲ್ಲ. ಇದು ಜಾಣತನ. ಆದರೆ ಮತ್ತೊಂದುಂಟು ಸ್ವಾಮಿ.
ಏನು?
ಚಂದದ ಹೆಣ್ಣು ಮಕ್ಕಳಿಗೆ ಬದುಕುವುದಕ್ಕೆ ಬಹಳ ಕಷ್ಟ ಆಗ್ತದೆ. ದೇವರು ಕೊಟ್ಟಂತಹ ಒಂದು ಭಾಗ್ಯ ಕೆಲವರಿಂದ ಅದು ಹಾಳಾಗಲಿಕ್ಕೂ ಆಗ್ತದೆ. ಹಾಳು ಮಾಡುವವರು ಉದ್ದೇಶಪೂರ್ವಕವಾಗಿ ಇರ್ತಾರೆ. ಎಲ್ಲವರ ಬಗ್ಗೆ ನನ್ನ ಆಕ್ಷೇಪ ಇಲ್ಲ. ನನ್ನಮ್ಮನಿಗೆ 7 ಮಂದಿ ಹೆಣ್ಣು ಮಕ್ಕಳು. ನನ್ನಕ್ಕ ರಾಧೆ ಕೃಷ್ಣನನ್ನು ಮದುವೆಯಾದಳು. ಮಕ್ಕಳು ಇವರು ಅವನು ವಶ ಮಾಡಿಕೊಂಡ. ನಾನು ಕಿರಿಯವಳು, ಅಂದರೆ ಚಿಕ್ಕವಳು. ನನ್ನನ್ನು ಮಾತ್ರ ಉತ್ತಮ ರೀತಿಯಲ್ಲಿ ಮದುವೆ ಮಾಡಿ ಚಂದಗೋಪನಿಗೆ ಕಟ್ಟಿದರು. ಗಂಡನ ಜೊತೆಯಲ್ಲಿ ಸುಖವಾಗಿದ್ದೇನೆ. ಆದರೆ ಏನು ಮಾಡೋಣ, ಅಲ್ಲಲ್ಲಿ ಆಡುವ ಮಾತು ನಾನು ಆಗಾಗ ಕೇಳುವುದು. ಇಷ್ಟು ಮಂದಿ ಹೆಣ್ಣು ಮಕ್ಕಳನ್ನು ಮದುವೆಯಾದರು ಆ ಹೆಣ್ಣು ಮಕ್ಕಳ ಹುಚ್ಚು ಆ ಕೃಷ್ಣನಿಗೆ ಬಿಟ್ಟು ಹೋಗಲಿಲ್ವಲ್ಲ ಸ್ವಾಮಿ. ಮದುವೆ ಆದವರಂತ ಅವನು ನೋಡುವುದಿಲ್ಲ. ಅವನ ಕಣ್ಣಿಗೆ ಅದು ಆಗ್ತದಂತ ಆಗ್ತದ ಪ್ರಯತ್ನ ಮಾಡ್ತಾನಂತೆ. ಒಪ್ಪದೆ ಇದ್ದಾಗ ಬಲವಂತ ಮಾಡ್ತಾನಂತೆ. ಇಂಥವ್ರನ್ನೆಲ್ಲ ಎದುರಿನಲ್ಲಿ ಹೇಗೆ ಜೀವನ ಸಾಗಿಸುವುದು ಹೇಳಿ? ಆದ್ರೊಂದು ಮಾತುಂಟು, ಯಾವ ಹೆಣ್ಣು ಮಕ್ಕಳನ್ನು ಯಾರಿಗೂ ಕೆಡಿಸಲಿಕ್ಕೆ ಆಗುವುದಿಲ್ಲ ಸ್ವಾಮಿ. ಹೌದು, ನಮ್ಮ ಒಪ್ಪಿಗೆ ಇದ್ರೆ ತಾನೇ ಅವರು ನಮ್ಮನ್ನು ಕೆಡಿಸುವುದು, ಹಾಳು ಮಾಡುವುದು. ನಾವು ಧೈರ್ಯವಾಗಿ ಇದ್ರೆ, ಅವರಕ್ಕೆಲ್ಲ ವಿರೋಧಿಸಿದ್ರೆ ಯಾವ ಗಂಡು ಮಕ್ಕಳಿಗೆ ಏನು ಮಾಡ್ಲಿಕ್ಕೆ ಆಗ್ತದೆ ಹೇಳಿ? ಅದಕ್ಕಾಗಿ ತಿಳಿದವರು ಒಂದು ಮಾತನ್ನು ಮಾಡಿದ್ದಾರೆ. ತನ್ನ ತಲೆಯನ್ನು ತನ್ನೊಳಗಿರಲು ಅನ್ಯ ಪುರುಷರ ಸಣ್ಣ ಚೇಷ್ಟೆಗಳೇನ ಮಾಡಿತು, ನನ್ನನ್ನು ಕೆಡಕಲು ಬಂದವರ ಕೊಬ್ಬ ನಿಲ್ಲಿಸುವೆನಂತ ಅತ್ತ ಎದುರಿಗೆ ಆಡಿದ ಮಾತು ಧೈರ್ಯವಾಗಿ. ಕೃಷ್ಣನ ಕಥೆಯಂತಿರಲಿ, ಯಾರು ಬಂದರು ನಾನು ಲೆಕ್ಕಕ್ಕೆ ತಂದುಕೊಳ್ಳುವಳಲ್ಲ. ಹೌದಪ್ಪ, ಇಂದೀಗ ಮನದ ಬೇಸರ ನನ್ನನ್ನು ಕಾಡ್ತಾ ಉಂಟು. ಹಾಗಾಗಿ ಅನುಮತಿಯನ್ನು ಪಡೆದಿದ್ದೇನೆ. ಸಣ್ಣದೊಂದು ತಿರುಗಾಟ ಮಾಡೋಣ, ದೂರ ಹೋಗುವುದಲ್ಲ. ಆದರೂ ಒಂದು ರೀತಿಯಲ್ಲಿ ಭಯ ಉಂಟು ನನಗೆ. ನಾನು ತಿರುಗಾಟಕ್ಕೆ ಹೊರಟಿದ್ದೇನೆ ಎಂದು ಕೃಷ್ಣನ ಕಿವಿಗೆ ಬಿತ್ತು ಅಂತಾದರೆ, ಅಲ್ಲ ಯಾರಾದರೂ ಅವರ ಸಹಪಾಠಿಗಳು ಸುದ್ದಿ ಮುಟ್ಟಿಸಿದ್ರು ಅಂತಾದರೆ, ಮಧ್ಯರಾತ್ರಿ ಬಂದು ಅವನನ್ನು ಅಡ್ಡಾಯಿಸ್ತಾನೆ, ಬೆನ್ನು ಹಿಡಿತಾನೆ, ಬೇಡವಾದ ಉಪದ್ರ ಕೊಡ್ತಾನೆ. ಅದನ್ನು ನಾನು ವಿರೋಧಿಸಬೇಕಲ್ಲ. ಅದಕ್ಕಾಗಿ ಏನೇ ಇರಲಿ ಅವನಿಗೆ ತಕ್ಕ ಪಾಠ ನಾನು ಕಲಿಸುವುದೇ. ಕೆಲವು ದಿನಗಳಿಂದ ಅವನ ಮೇಲೆ ನನಗೊಂದು ಹಠ ಉಂಟು. ಎಲ್ಲ ಹೆಣ್ಣು ಮಕ್ಕಳಲ್ಲಿ ಚೇಷ್ಟೆ ಹಾಗೆ ಮಾಡಿದ ಹಾಗೆ, ಬೇಡವಾದ ಮಾತನಾಡಿದ ಹಾಗೆ ಈ ಚಂದ್ರಾವಳಿಯಲ್ಲಿ ಮಾತನಾಡಿದರೆ ತಕ್ಕ ಶಾಸ್ತಿ ಅವನಿಗೆ ಮಾಡುವುದು ಶತಸಿದ್ಧ ಅಂತ. ಆ ಧೈರ್ಯದಲ್ಲೇ ನಾನಿರುವಾಗ ಹೊರಟಿದ್ದು. ಹೊತ್ತು ನನಗಾಗಿ ಉಂಟು, ವ್ಯರ್ಥವಾಗುವುದಲ್ಲ. ನೇರವಾಗಿ ಮುಂದೆ ಹೋಗ್ತೇನೆ.
ಚಂದ್ರಾವಳಿ ನಿನ್ನನು ಕಾಣದೆ. ಫಳಿರೆ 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 ಫಳಿ ಫಳಿರೆ ಫಳಿರೆ ಚಂದ್ರಾವಳಿ, ಫಳಿರೆ ಚಂದ್ರಾವಳಿ, ನಿನ್ನನು ಕಾಣದೆ.
ಕೊಟ್ರತೆ ಬಂದ್ಲು, ಅವ್ನ್ ಕರ್ಕೊಂಡಿದ್ದ ಕೃಷ್ಣ.
ಯಾವುದು? ಹೌದಾ?
ಹಾ.
ಓಹೋ.
ಕಳೆದೋಗಿದ್ದ ಅದಕ್ಕೆ.
ಹೌದಾ?
ಕಳವಳಿಸುತ್ತಲಿದ್ದೆ, ಕಳವಳಿಸುತ್ತಲಿದ್ದೆ, ಕಳವಳಿಸುತ್ತಲಿದ್ದೇನು, ನಾ ಕಳವಳಿಸುತ್ತಲಿದ್ದೆ, ಕಳವಳಿಸುತ್ತಲಿದ್ದೆ.
ದೊಡ್ಡ ತೋರ್ಸೋಣ.
ಎತ್ಕೊಂಡಿದ್ನ ಕೃಷ್ಣ ನಿನ್ನ?
ಕರ್ಕೊಂಡಿದ್ದಾನೆ.
ಹೌದಾ? ಒಂದು ಫೋಟೋ ತಕೊಂಬೇಕಿತ್ತು, ತೆಗದ್ಯಾ?
ಹೌದು.
ಜಲಜ ಸಂಭವ ನಿಂತು ಜೋಡುಗೂಡಿಸಿದನು, ಜಲಜ ಸಂಭವ, ಜಲಜ ಸಂಭವ ನಿಂತು ಜೋಡುಗೂಡಿಸಿದನು, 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 ಬಲು ದೋಷವಾಯ್ತಿನ್ನೇನು, ಬಲು ದೋಷವಾಯ್, ಬಲು ದೋಷವಾಯ್, ಬಲು ದೋಷವಾಯ್ ಇನ್ನೇನು. ಜಲಜ ಸಂಭವ ನಿಂತು ಜೋಡುಗೂಡಿಸಿದನು, ಬಲು ದೋಷವಾಯ್ತಿನ್ನೇನು, ಬಲು ದೋಷವಾಯ್, ಬಲು ದೋಷವಾಯ್, ಬಲು ದೋಷವಾಯ್ ಆ.
ಬಳಿರೆ ಬಳಿರೆ, ಪೂತುರೆ ಪೂತು ಮಜರೆ ಮಜ ಪೂತುರೆ.
ನೀನೊಂದು ಕೆಲಸ ಮಾಡ್ತೀಯಾ?
ಏನು?
ಇಷ್ಟೆಲ್ಲ ಹೊಗಳಿಕೆ ಮಾಡುವ ನಿನಗೆ ಈ ಸ್ಥಳ ಯೋಗ್ಯ ಅಲ್ಲ ಅಂತ ನನಗೆ ಅನ್ನಿಸ್ತದೆ.
ಮತ್ತೆ?
ಅದು ಮಾಡಬೇಕಾದವರು ಇರಬೇಕಾದ ಸ್ಥಳ ಎಲ್ಲಿ ಗೊತ್ತುಂಟಾ?
ಎಲ್ಲಿ?
ರಾಜ ಮಹಾರಾಜರು ಸಭೆಯನ್ನು ಕೊಡ್ತಾರೆ.
ಹೌದು.
ಅಲ್ಲಿ ಹೊಗಳುವನಾಗಿ ಹೋದ್ರೆ, ಈ ರೀತಿಯಲ್ಲಿ ಅವರನ್ನು ಹೊಗಳಿದರೆ ಏನಾದ್ರೂ ಕೈ ಬಿಸಿ ಮಾಡಿ ಏನಾದ್ರೂ ಕೊಟ್ಟು ಕಳುಹಿಯಾರು. ಇಲ್ಲಿ ಏನು ಕೆಲಸ?
ನೀನು ಬರ್ತೀಯ ಅಲ್ಲಿವರೆಗೆ?
ನಾನೇ ಕೊಡಬೇಕು ಹೇಳುವ ನೀನಲ್ವಾ?
ನೀನು ಬಂದ್ರೆ ನಿನ್ನಲ್ಲಿ ಕೇಳುವುದಿಲ್ಲ.
ಅಂತ ಹೇಳಿದ್ದು. ಏನು?
ನೀನು ಬಂದ್ರೆ ನಾನು ಎಲ್ಲಿಗೂ ಬರ್ತೇನೆ.
ಅಂದ್ರೆ ಬಸವನಿಂದ ಬಾಲ ಬಂದಾಗ?
ಹಾಗಲ್ಲ.
ಮತ್ತೆಂತದ್ದು?
ನಿನ್ನ ಕುರಿತಾಗಿ ಒಂದು ರೀತಿಯ ಆಸಕ್ತಿ ನನಗೆ.
ಅದಕ್ಕೆ ಏನ್ ಮಾಡ್ಲಿಕ್ಕೆ ಬರ್ತದೆ?
ಅದಕ್ಕಾಗಿ ಬಂದಾಗಲೇ ಬಳಿರೆ ಕೂತುರೆ ಪೂತು ಮಜರೆ ಮಜ ಪೂತುರೆ.
ಅಂತ ಹೇಳಿದ್ಯಾ? ಅಂದ್ರೆ ಹೊಗಳಿಕೆ.
ಹೊಗಳಿಕೆ.
ಈ ಹೊಗಳಿಕೆ ಮಾಡುವ ಕೆಲವರು ಹಣೆ ಬರಿ ಏನು ಗೊತ್ತುಂಟಾ?
ಏನು?
ಹೊಗಳಿ ಹೊಗಳಿ ಆಮೇಲೆ ಒಂದು ಹೊಂಡಕ್ಕೆ ಹಾಕುವುದು.
ಅಂದ್ರೆ?
ಹೊಗಳಿಕೆ ಎನ್ನುವುದೇ ಹೊನ್ನಿನ ಶೂಲ ಅಂತ ಹೇಳುವ ಮಾತುಂಟು.
ಓಹೋ.
ಈ ಹೊಗಳಿಕೆಯ ಒಳ ಅರ್ಥ ಏನೋ ತೊಂದರೆ ಉಂಟು ಅಂತಲೇ ನನ್ನ ಅರ್ಥ.
ತೊಂದರೆ ಉಂಟು ಭಾವಿಸಿದ್ಯಾ?
ಅದಕ್ಕಾಗಿ ಹೊಗಳಿಕೆ ಬೇಡ. ವಿಷಯ ಏನು?
ಓ ಚಂದ್ರಾವಳಿ, ನಿನ್ನ ಕುರಿತಾಗಿ ಏನಂತ ಭಾವಿಸಿದ್ಯಾ?
ಏನು?
ನಿನ್ನ ಬಗ್ಗೆ ಗೊತ್ತಿಲ್ಲ ಅಂತ ಭಾವಿಸಿದ್ಯಾ?
ನನ್ನ ಬಗ್ಗೆ ಏನ್ ತಿಳ್ಕೊಂಡಿದ್ದೀನಿ ನೀನು?
ಎಲ್ಲವೂ ಗೊತ್ತಿದೆ. ನಿನ್ನ ಮುಂದೇನು, ನಿನ್ನ ಹಿಂದೇನು, ನಿನ್ನ ಮೇಲೇನು, ನಿನ್ನ ಕೆಳಗೇನು, ನಿನ್ನ ಹೊರಗೇನು, ನಿನ್ನ ಒಳಗೇನು, ಎಲ್ಲವೂ ಗೊತ್ತಿದೆ ನನಗೆ.
ಹಾಗಾದ್ರೆ ನಿನಗೆ ಭವಿಷ್ಯತ್ತು ಹೇಳುವಂತ ಅಭ್ಯಾಸ ಉಂಟು.
ಭವಿಷ್ಯವ?
ಹೌದು, ಬೇರೆಯವ್ರದಲ್ಲ, ನನ್ನ ಬಗ್ಗೆ.
ನಿನ್ನ ಕುರಿತಾಗಿ ಹೇಳುವುದು ಹೇಳ್ತೇನೆ. ನಾನು ಯಾರಲ್ಲಿ ಆಸಕ್ತಿಯನ್ನು ಇಟ್ಟುಕೊಳ್ತೇನೆ ಅವರ ಕುರಿತಾಗಿ ಸಂಪೂರ್ಣವನ್ನು ತಿಳಿದುಕೊಳ್ತೇನೆ.
ಅವರ ಬಗ್ಗೆ ಹೇಳುದ? ಏನು ನನ್ನದು ನೀನು ಬಲ್ಲೆ?
ಎಲ್ಲರೂ ಹೇಳ್ತಾ ಇದ್ದಾರೆ, ಚಂದ್ರಾವಳಿ ಇದ್ದಾಳೆ, ಅವಳು ಸುರದ್ರೂಪಿ ಇದ್ದಾಳೆ, ಅವಳ ರೂಪ ಅತಿರೂಪ ಎನ್ನುವ ಹಾಗೆ. ನಿನ್ನನ್ನು ಕಾಣುವ ಮೊದಲು ನನಗೆ ಸಂಶಯ ಇದ್ದಿತ್ತು.
ಅವರು ಹೇಳುವ ಮಾತು ಸುಳ್ಳು ಏನು?
ಸುಳ್ಳು ಏನು ಎನ್ನುವ ಹಾಗೆ.
ಈಗ ನಂಬಿಕೆ ತಡವಾಯಿತು.
ಹಾ.
ಪ್ರತ್ಯಕ್ಷ ಕಂಡರು ಪರಾಮರ್ಶೆ ನೋಡ್ಬೇಕಂತೆ.
ಅದು ಅವಶ್ಯ.
ಅಲ್ವಾ?
ಹೌದೌದು.
ಅದಕ್ಕಾಗಿ ಅವರು ಹೇಳಿದ್ದನ್ನು ಮೊದಲಿಗೆ ನಂಬಲಿಲ್ಲ.
ಹಾ.
ನಾನೇ ಸ್ವತಃ ಕಾಣಬೇಕೆನ್ನುವ ಹಾಗೆ ಇಲ್ಲಿವರೆಗಾಗಿ ಬಂದೆ.
ಹಾ. ಓ.
ನಿನ್ನನ್ನು ಕಾಣಬೇಕೆನ್ನುವಂತ ಕಾತುರ, ಮನದಲ್ಲಿ ಏನೋ ಒಂದು ರೀತಿಯ ಕಳವಳ ಉಂಟಾಗಿದೆ.
ಆತುರ.
ಹಾಗಾಗಿ ಓ ಚಂದ್ರಾವಳಿ, ನೀನೀಗ ಇಲ್ಲಿವರೆಗಾಗಿ ಬಂದಿದ್ದೀಯಲ್ಲ, ಬಂದದ್ದು ಒಂದು ರೀತಿ ಒಳ್ಳೆಯದೇ ಆಯಿತು.
ಕಾತುರ. ಹಾ. ಹೌದು. ಯಾಕಾಗಿ?
ಯಾಕೆ ಗೊತ್ತಾ? ನಾನು ಬರ್ತೇನೆ ಎನ್ನುವ ಹಾಗೆ ನೀನು ಭಾವಿಸಿದ್ದೀನಿ.
ನೀನು ಬರ್ತೆ ಅಂತ ನನಗೆ ಕನಸು ಬಿದ್ದಿತ್ತ?
ಕನಸು ಬೀಳುವುದಿಲ್ಲ ಅಲ್ವಾ?
ನನ್ನಷ್ಟೇ ನಾನು ಬಂದೆ ನನ್ನ ಕೆಲಸ ಕಾರ್ಯಕ್ಕಾಗಿ.
ಹೌದಾ?
ನೀನು ದಾರಿಯಲ್ಲಿ ಸಿಕ್ಕಿದ್ದೀಯ. ವಿಷಯ ಏನಂತ ಆಗ್ಬೇಕಲ್ಲ.
ಹಾಗಾಗಿ ನಾನು ಬರ್ತೇನೆ ಎನ್ನುವ ಹಾಗೆ ನಿನಗೆ ಮುಂಚಿತವಾಗಿ ಯಾರಾದ್ರೂ ಬಂದು ತಿಳಿಸಿದ್ರಾ?
ಹಾ. ಯಾರು ಹೇಳಲಿಲ್ಲ.
ಯಾರು ಹೇಳಿದ್ರು ಬರಲ್ಲ.
ಇಲ್ಲ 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 ಇಲ್ಲ.
ಈಗ ನಿನ್ನಲ್ಲೇ ಹೇಳುವುದೇನು ಗೊತ್ತಾ?
ಹಾ. ಏನು ಹೇಳು?
ಆ ನನ್ನ ಮಗ ಇದ್ದಾನಲ್ಲ.
ಮಗನ?
ಹೌದು.
ಯಾರು?
ಜಲಜ ಸಂಭವ.
ಓ ಬ್ರಹ್ಮ. ಹಾ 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 ಹಾ.
ಬ್ರಹ್ಮದೇವ. ಯಾಕೆ ಆ ರೀತಿ ಕರೆದೆ?
ಯಾಕೆ?
ಪ್ರೀತಿಯಿಂದ ಹಾಗೆ ಕರೆದದವ ಅಲ್ಲ.
ಹಾ ಹಾ.
ಯಾಕಂತ ಹೇಳಿದ್ರೆ ಈ ಒಂದು ಒಳ್ಳೆ ಸಂದರ್ಭ ಮಾಡಿಕೊಟ್ಟ ನೋಡು.
ಹಾ.
ಯಾಕಾಗಿ?
ಹಾ.
ನಾನು ನೀನು ಜೋಡಿಯಾಗುವುದಕ್ಕಾಗಿ.
ಹಾ. ಹಾ.
ಹಾಗಾಗಿ ನಿನ್ನಲ್ಲಿ ಕೇಳ್ತೇನೆ
ಓ, ಜಲಜ ಸಂಭವ ಒಂದುಗೂಡಿಸಿದ ಹಾ, ಈ ಕತೆ.
ನಮ್ಮನ್ನು ಈ ಸಂದರ್ಭದಲ್ಲಿ.
ಹಾ ಹಾ ಹಾ.
ಹಾಗಾಗಿ ಇದು ಬಂದದ್ದು ಯೋಗ, ಅದನ್ನ ಸಂಯೋಗದಲ್ಲಿ ಕೊಂಡು ಹೋಗುವೇನೆ.
ಹಾ. ಮುಚ್ಚಬಾಯಿ.
ಎಲವೋ ಬಾಲಕ ಎಮ್ಮನು, ಎಲವೋ ಬಾಲಕ ಎಮ್ಮನು, ಮಾರ್ಗವ ಕಟ್ಟಿ ನಿಲ್ಲಿಸುವುದೇ ಗುರಿಯು, ಮಾರ್ಗವ ಕಟ್ಟಿ ನಿಲ್ಲಿಸುವುದೇ ಗುರಿಯು. ತಲೆಗೆ ಬಿದ್ದ ಗಳಿಗೆ ಬಲು ಮಾತನಾಡುವೆ, ತಲೆಗೆ ಬಿದ್ದ ಗಳಿಗೆ, ತಲೆಗೆ ಬಿದ್ದ ಗಳಿಗೆ ಬಲು ಮಾತನಾಡುವೆ. ಹಲ್ಲುಗಳ ಮುರಿಸುವೆನು ನಿನ್ನ, ಹಲ್ಲುಗಳ ಮುರಿಸುವೆನು. ಎಲವೋ ಬಾಲಕ ಎಮ್ಮನು, ಮಾರ್ಗವ ಕಟ್ಟಿ ನಿಲ್ಲಿಸುವುದೇ ಗುರಿಯು.
ಚಂದ್ರಾವಳಿ, ಹೆಚ್ಚಿಗೆ ಹಾರಬೇಡ, ಕಾಲು ನೋವಾಗ್ತದೆ.
ಏನು? ಯಾಕೆ? ನೋವಾದ್ರೆ ನಾನು ಅನುಭವಿಸೋಣ, ನಾನು ನಿನಗೇನು ಸಂಬಂಧ ಉಂಟು?
ನನಗೆ ಕಷ್ಟ ಆಗ್ತದಲ್ವೇನೆ?
ನಿನಗೆ ಎಲ್ಲವೂ ಕಷ್ಟ ಆಗ್ತದೆ, ನಾ ಏನು ಮಾಡಬೇಕು?
ನಿನ್ನ ಪಾದಗಳಿಗೆ ನೋವಾದ್ರೆ ನನಗೆ ಕಷ್ಟ ಆಗುದಲ್ವೇನೆ?
ನೀನು ಕಷ್ಟ ಅನುಭವಿಸು ಬೇಡಪ್ಪ.
ಬೇಡವಾ?
ನಿನಗೆ ನನಗೆ ಏನು ಸಂಬಂಧ ಉಂಟು ಬೇಡವಾ?
ಸಂಬಂಧವಾ?
ಹಾ.
ನೀನು ಮನಸ್ಸು ಮಾಡಿದ್ರೆ ಮಾಡ್ಕೊಳ್ಬಹುದು.
ಒಂದು ಲೆಕ್ಕದಲ್ಲಿ ಸಂಬಂಧ ಉಂಟು, ಅಲ್ಲಂತ ಹೇಳಿಕ್ಕಾಗುದಿಲ್ಲ.
ಹೌದಲ್ವಾ? ಆಗುದಿಲ್ಲ.
ಅಕ್ಕನ ಗಂಡ, ಭಾವನ ಸಂಬಂಧ, ಅದಲ್ಲಿಗೆ ಮಾತ್ರ ಸೀಮಿತ, ಅದು ಮುಂದೋಗಬಾರದು.
ಹಾ, ಭಾವನ ಸಂಬಂಧ ಹೌದಾ? ಹಾ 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 ಹಾ.
ಹೌದು, ಹಾಗುಂಟು. ನಿನ್ನನ್ನು ಕಂಡಾಗ ಏನೆನಿಸ್ತದೆ ಗೊತ್ತುಂಟಾ?
ಏನೆನ್ನಿಸ್ತೆ
ಎಲ್ಲವೋ ಬಾಲಕನೇ ಕೇಳು, ಸಣ್ಣವನು.
ಅಂದ್ರೆ ಬಾಲಕ ಅಂತ ಹೇಳ್ತಾ ಇದ್ದೀಯಾ? ಬಾಲಕ?
ಹಾ ಹಾ.
ನಾನು ಬಾಲಕ ಆದ್ರೆ ನೀನು ಬಾಲಕಿ.
ಏನು ಪ್ರತ್ಯುತ್ತರ ಹೌದು?
ಅಲ್ವಾ?
ಏ ನೋಡು, ನಿನ್ನಲ್ಲಿ ಒಂದು ಮಾತು ಹೇಳ್ತೇನೆ.
ಯಾಕೆ?
ನನ್ನ ದಾರಿ ಹಿಡಿದು ನಾನು ಬರುವಾಗ, ಅಲ್ಲ, ನನ್ನ ಕಾರ್ಯಕ್ಕಾಗಿ ನಾನು ಬರುವಾಗ ಮಧ್ಯ ಪಥದಲ್ಲಿ ಬಂದು ನನ್ನನ್ನು ಅಡ್ಡಯಿಸಿ ನಿಲ್ಲು ಚಂದ್ರಾವಳಿ ಅಂತ ಹೇಳಿದೆಯಲ್ಲ.
ಹೌದು.
ಏನು, ನಿನ್ನ ಅಧಿಕಾರದಲ್ಲಿ ನಾನಿದ್ದೇನಾ?
ಇಲ್ವಾ?
ನೀನು ಹೇಳಿದಾಗ ನಾನು ಕೇಳಲಿಕ್ಕೆ ನನಗೆ ಹೇಳುವರು ಮತ್ತೊಬ್ಬರು ಇಲ್ವಾ?
ಇದ್ದಾರಲ್ವಾ?
ಗಂಡ ಇದ್ದಾನೆ.
ಹಾ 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 ಹಾ.
ಹಾಗಿರುವಾಗ ಅವರ ಮಾತನ್ನು ಅನುದಿನವೂ ಅನುಕ್ಷಣವೂ ಅನುಮತಿಸಬೇಕಾದ್ದು ಹೆಂಡತಿಯಾದವಳ ಕರ್ತವ್ಯ.
ಅಲ್ವಾ?
ಊರಲ್ಲಿ ಇದ್ದವರೆಲ್ಲ ಹೇಳಿ ನಾನು ಕೇಳುವವಳಲ್ಲ. ನನ್ನ ಗಂಡನ ಮಾತು, ಅತ್ತೆ ಮಾತು ಮಾತ್ರ ನಾನು ಕೇಳುವ ತೀರ್ಮಾನಕ್ಕೆ ಬಂದಿದ್ದೇನೆ. ನಿನಗೊಂದು ಮಾತು ಹೇಳ್ತೇನೆ.
ಏನು?
ಒಮ್ಮೆ ಏನು ತಿಳಿಯದು ಒಂದು ತಪ್ಪು ಮಾಡಿ ಬಿಟ್ಟಿದ್ದೀಯ. ನಿನಗೆ ಕ್ಷಮೆ ಉಂಟು. ಮತ್ತೆ ಮತ್ತೆ ನೀವು ಅದನ್ನೇ ಮುಂದುವರಿಸಿದ್ರೆ, ಅಲ್ಲ, ನಿನ್ನ ಹುಚ್ಚುತನವನ್ನು ತೋರಿದ್ರೆ ನಾನು ಸುಮ್ಮನೆ ಉಳಿಯುವುದಿಲ್ಲ.
ಏನ್ ಮಾಡ್ತೀಯ?
ದೇವರು ಕೊಟ್ಟ ಹಲ್ಲು ಉಂಟಲ್ಲ, 32, 34.
ನನಗೆ 32.
ಹೌದಾ, 32?
ಹೌದೌದು.
ಇದನ್ನು ಮುಷ್ಟಿ ಹಿಡಿದು ಬಾರಿಸಿದ್ರೆ ಅಷ್ಟು ಕೆಳಗೆ ಲೆಕ್ಕ ಮಾಡಬೇಕಾಗ್ತದೆ.
ಅಂದ್ರೆ ಈಗ ಹಲ್ಲು ಮುರಿತಿ ಅಂತ ಹೇಳ್ತೀಯಾ?
ನಡೆಯಿಂದ. ಹಲ್ಲು ಮುರಿತೇನೆ.
ಅದು ಅದೆಷ್ಟೋ ದಿನದಿಂದ ಕಾಯ್ತಾ ಇದ್ದೆ. ಈ ಕಡೆಯಲ್ಲಿ ಒಂದೆರಡು ಹಲ್ಲು ಹುಳುಕಾಗಿದೆ ನೋಡು. ಬಹಳಷ್ಟು ತೊಂದರೆ ಕೊಡ್ತಾ ಇದೆ. ಅದನ್ನು ಕೀಳ್ತೀಯೇನೆ?
ಯಾರು?
ನೀನು. ಹುಳುಕಿನ ಹಲ್ಲು.
ದಂತ ವೈದ್ಯನ?
ನೀನು ಹೇಳಿದದೇ ಅಲ್ವಾ?
ಹಲ್ಲು ತೆಗಿಲಿಕ್ಕೆ?
ಹಲ್ಲು ಕೀಳ್ತೇನೆ ಎನ್ನುವ ಹಾಗೆ.
ಸಿಟ್ಟಿನ ವರದಲ್ಲಿ ಬಾರಿಸಿದಾಗ ಹಲ್ಲು ಉದುರ್ತದೆ ಅಂತ ಹೇಳಿದ್ದು.
ಹುಳುಕಾಗಿರುವ ಹಲ್ಲಂತಲ್ಲ.
ಅಲ್ಲಲ್ಲ, ಎಲ್ಲ ಎಲ್ಲ ಸಪ್ಪಡು ಹೋಗ್ತದೆ.
ಸರಿಯಾಗಿರುವ ಹಲ್ಲನ್ನು ಉದುರಿಸ್ತೀಯಾ?
32 ಹೋಗ್ತದೆ.
ಈಗ
ಕಡೆಗೆ ಇಲ್ಲಿಂದ ಹೊರಟು ಹೋದ್ರೆ ಒಳ್ಳೇದಾಯ್ತು. ಯಾಕೆ ಬಂದೆ? ಏನಾಗಬೇಕು?
ಚಂದ್ರಾವಳಿ.
ನಡೆ ಇಲ್ಲಿಂದ.
ನಿನ್ನನ್ನ ಕಾಣುವಾಗ.
ಬಿಸಿಲು ಗಾಳಿಯ ಕಾಣದ ಬರೆ.